ಜಟ್ಟಿಹುಂಡಿ ಬಸವರಾಜ್ಗೆ ದೇವರು ಒಳ್ಳೇದ್ ಮಾಡ್ಲಿ, ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಡಾಕ್ಟರ್ ಬಸವರಾಜ್ ಸಿ ಜಟ್ಟಿಹುಂಡಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ನಮಸ್ಕಾರ.
ಜಟ್ಟಿಹುಂಡಿ ಬಸವರಾಜ್ ಅವರು ಅವರ ಬರ್ತಡೆಯನ್ನ ಅವರ ಅಭಿಮಾನಿಗಳು ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಎಲ್ಲರ ಪರವಾಗಿ ನಾನು ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ happybirthday, ನಿನ್ನ ಬಾಳು ಎಂದು ಬೆಳಕು.
ಜಟ್ಟಿಹುಂಡಿ ಬಸವರಾಜ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಪ್ರೀತಿ ಅಣ್ಣನಿಗೆ ಜನ್ಮದಿನದ ಶುಭಾಶಯಗಳು.
ಜಟ್ಟಿಹುಂಡಿ ಬಸವರಾಜ್ ಅವರ ಒಂದು ಹುಟ್ಟುಹಬ್ಬಕ್ಕೆ ಅವ್ರಿಗೆ ಶುಭ ಹಾರೈಕೆ.
ಸ್ನೇಹಿತರಾದಂತ ಜಟ್ಟಿಹುಂಡಿ ಸಿ ಡಾಕ್ಟರ್ ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಜಟ್ಟಿಹುಂಡಿ ಬಸವರಾಜಣ್ಣವ್ರದ್ದು ಮನ ಬರ್ತಡೇ ವಿಶ್ ಮಾಡ್ತಾ ಇದ್ದಾರೆ.
ಜಟ್ಟಿಹುಂಡಿ ಬಸವರಾಜ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯ.
ನಿಂತ ನೋಡೋ ಯಜಮಾನ.
ಜಟ್ಟಿಹುಂಡಿ ಬಸವರಾಜ್ ಅವರು ನಿಕಟಪೂರ್ವ ಸಿಂಡಿಕೇಟ್ ಸದಸ್ಯರು. ಇವತ್ತು ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಿದ್ದೇವೆ.
ಅಣ್ಣವ್ರಿಗೆ ಒಳ್ಳೇದಾಗ್ಲಿ. ಹುಟ್ಟುಹಬ್ಬಕ್ಕೆ ಮೊದಲಾಗಿ ಎಲ್ಲ ವಿಶ್ವವಿದ್ಯಾಲಯ ಎಲ್ಲರ ಪರವಾಗಿ ನಾನು ಸಹ ಶುಭ ಕೋರ್ತೇನೆ.
ನಮ್ಗೆ ದೇವ್ರು ಕೊಟ್ಟಿರೋ ವರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ ಬದುಕಿನಲ್ಲಿ ಏನ್ ಸಂಪಾದನೆ ಮಾಡಿದೀವಿ ಅಂದ್ರೆ ಇದು ಇದೇ ಆಸ್ತಿ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು.